ಏ ಪುಟಕ, ಪುಟಕ ಇದೆಯೇನೆ ಮನೆಗೆ? ಏನು ಮನೆಗೆ ಯಾರು ಕಾಣ್ತಾ ಇಲ್ವಲ್ಲ, ಯಾರು ಇಲ್ವಾ? ಬಾಗಿಲು ತೆಗ್ದಾಕ ಎಲ್ಲೋದ್ರಿ ಇವರು? ಅಜ್ಜಿ ಯಾರು ನೀವು, ಯಾರು ಬೇಕಿತ್ತು?
ವಾ ಅತ್ತೆರೆ ಬಂದ್ರಾ? ನೀವು ಬಂದಿದ್ದು ಒಳ್ಳೇದೇ ಆಯಿತು, ನಾನು ಅದಕ್ಕೆ ಫೋನ್ ಮಾಡಿದ್ದು ನೀವು ಬರ್ತೀರಾ ಅಂತ.
ಅತ್ತೆ ಯಾರು ಇವರು?
ಇವರು ನನಗೆ ಅತ್ತೆ ಕಣಮ್ಮ, ನಿನಗೆ ನಾನು ಅತ್ತೆ ಆದರೆ.
ಓ ಹೌದಾ, ನೋಡ್ರಿ ಎಷ್ಟು ವಯಸ್ಸಾದ, ಎಷ್ಟು ಗಟ್ಟಿಯಾಗಿದ್ದಾರೆ ಇವರು. ಅಪ್ಪ ನಾನು ನೋಡೇ ಇರಲಿಲ್ಲ. ಕತೆ ಬಂದಿರೋದು ಈಗ ಇವರು.
ಅದೇ ಅಮ್ಮ, ನನ್ನ ಮಗಳಿದ್ದಾಳಲ್ಲ, ಮೊನ್ನೆ ಮಸಾಲೆ ದೋಸೆ ತಿಂದ್ಬಿಟ್ಟು ಮಗುನ ರಾತ್ರಿ ಎಲ್ಲ ಎಬ್ಬಿಸ್ಕೊಂಡ್ರು ನಮಗೆಲ್ಲ ನಿದ್ದೆಗೆಡ್ಸಿದ್ಲಲ್ಲ, ಅವಳನ್ನ ನೋಡ್ಕೊಳಕ್ಕೆ ಅಂತ ಅತ್ತೆನ ಕರ್ಸಿದ್ದೀನಿ. ನಾನು ಬೇರೆ ಹೊಲ್ತ ಹೋಗ್ತೀನಿ, ನಿನಗೆ ಆ ಮಗುನ ನೋಡ್ಕೊಳ್ಳೋದೇ ಸರಿ ಹೋಗ್ತೈತೆ. ಅದಕ್ಕೆ ಪಾಪ ಹೆಂಗೋ ಸಹಾಯಕ್ಕಿರ್ತಾರೆ ಅಂತ ಕರ್ಸಿದ್ದೀನಿ.
ಅಲ್ಲ ನಿನ್ನ ಮಗಳು ಕರಿಯ ನೋಡೋಣ ಹೆಂಗಾಯ್ತು ನಮ್ಮ ಪಾಪು ಕರ್ಕಬರೇ.
ಹ್ಞೂ ಸರಿ ಕಣಮ್ಮ, ಕೂತ್ಕ ಬರ್ತೈತೆ.
ಅಯ್ಯೋ ಅಜ್ಜಿ ಯಾಕೆ ಅಲ್ಲೇ ಕುತ್ಕೊಂಡ್ಬಿಡ್ರಿ, ಚೇರ್ ಮೇಲೆ ಕುತ್ಕೊಳ್ರಿ. ಏ ಏನ್ ಚೇರ್ ತೆಗಿಯಮ್ಮ ನಿಂದು, ನನ್ನ ಎಲ್ಲ ಕುತ್ಕೊಂಡ್ರೆ ನಂಗೆ ಸಮಾಧಾನ.
ಏನಮ್ಮ ಲಕ್ಷ್ಮಿ, ಹೋಗು ರಾಧನ್ ಕರ್ಕಬ ಹೋಗು, ಪಾಪನ್ ಕರ್ಕಬ ಹೋಗಂಗೆ. ಕಣಮ್ಮ ನೋಡಮ್ಮ, ನನ್ನ ಮೊಮ್ಮಗ ಇದೆ, ಹೆಂಗೈತಮ್ಮ?
ಅಲ್ಲೇ ಹತ್ತತ್ಕ ಮರೆಯಲ್ಲಿ ನನಗೆ ಕಣ್ಣು ಬೇರೆ ಕಾಣಲ್ವೇ ನಡುವೆ, ಕಿವಿ ಬೇರೆ ಸರಿಯಾಗಿ ಒಂಚೂರು ಕೇಳಲ್ವೇ. ಹ್ಞೂ ತಗೊಳಜ್ಜಿ ನೋಡಜ್ಜಿ ಹೆಂಗೆ ಪಾಪ ಅಂತ.
ಅಮ್ಮ ಇವ್ರನ್ನೇನಕ್ಕಮ್ಮ ಕರ್ಸಿದ್ಯಾ, ತಲೆ ತಿಂತಾರೆ ಇವರು ಅಜ್ಜಿ.
ನಿನ್ನ ಬಾಣತನಕ್ಕೆ ಬಂದಿರೋದು ನಾನು, ನನ್ನೇ ತಲೆ ತಿಂತೀನಿ ಅಂತೀಯ? ನೋಡ್ತಾ ನೀನು ಹೆಂಗೆ ನೋಡ್ಕೊಂತೀನಿ ಅಂತ. ಮೊನ್ನೆ ಮಸಾಲೆ ದೋಸೆ ತಿಂದು ಮಗು ಆರೋಗ್ಯ ಹಾಳು ಮಾಡಿದ್ಯಾ. ನಿನ್ಗೆ ಯಾರು ಮಗು ನೋಡ್ಕೊಳ್ಳೋದು ಹೇಳ್ಕೊಟ್ಟಿದ್ದಿಂಗೆ? ತಾಯ್ದಿರ ಹತ್ರ ಮಕ್ಕಳು ಮಾತು ಕೇಳಲ್ಲ, ಅದಕ್ಕೆ ನಾನು ಬಂದಿದ್ದೀನಿ. ನೋಡಿ ನಾನು ಹೆಂಗೆ ಆಗ್ತೀನಿ ನನ್ನ ನೀರು ಅಂತ.
ಅಯ್ಯೋ ಅಮ್ಮ, ನನ್ನ ಕರ್ಮ, ತಿಂದಿರೋ ಒಂದು ಮಸಾಲೆ ದೋಸೆ ನಾವು ಊರಾಗೆಲ್ಲ ಹೇಳ್ಕೊಬಂದಿದ್ಯಲ್ಲಮ್ಮ ನೀನು. ಹ್ಞೂನಮ್ಮ, ಅದೊಂದು ಮಸಾಲೆ ದೋಸೆನೇ ಇಡೀ ದಿನ ರಾತ್ರಿ ನಮಗೆ ನಿದ್ದೆಗೆಟ್ಟಿದ್ದು. ಅದಕ್ಕೆ ಅಲ್ವಾ ಅಜ್ಜಿ ಬಂದಿದ್ದಾರೆ ಈಗ ನೋಡ್ಕೊಳಕ್ಕೆ ನಿನ್ನನ್ನು. ನೀನೇನು ಬೇಕಾದರೂ ತಿನ್ನೋ ಮಾಡ್ಕೊಡ್ತಾರೆ ಅವರು. ನಾವು ಆರಾಮಾಗಿ ಹೊಲ್ತಾವ ಧೈರ್ಯ ಕೆಲ್ಸಕ್ಕೆ ಹೋಗಿ ಬರ್ಬೋದು ಇವಾಗ. ನಾ ಮಾಡ್ಕೊ ಹೋಗ್ರಿ. ಅಯ್ಯೋ ದೇವ್ರೆ. ಹಾಂ, ಅವಳು ಹಂಗೆ ನೀನು ಎದ್ದಳು, ಈಗ ಬಂದಿದೆ ಊರಿಂದ, ಪಾಪನ ಕೊಳಕೆ ಕೊಟ್ಟು ಎದ್ದು ಬಾ, ಉಣ್ಣಕ್ಕೆ ಬಾ, ಅಡುಗೆ ಮಾಡಿದ್ದೀನಿ ಊಟ ಮಾಡಿವಂತೆ.
ಏನು ಮುದ್ದೆ ಗಿದ್ದೆ ಮಾಡ್ತೀರಾ ಇಲ್ವಾ ನೀವು?
ಮಾಡಿದ್ದೀನಿ ಬಾರಮ್ಮ, ಇಕ್ಕೊಡ್ತೀನಿ ಊಟ ಮಾಡಿವಂತೆ.
ಅಜ್ಜಿ ಪಾಪಂ ಕೊಡಿ, ನಾನು ನೋಡ್ಕೊಳ್ತೀನಿ, ಹೋಗಿ ಊಟ ಮಾಡ್ರಿ. ಓ ಏನಮ್ಮ ಲಕ್ಷ್ಮಿ, ತಾಮಂದ ನಾನು ಬರೀ ಬೇಳೆ ಸಾರು ಕೊಡೊಳಗೆ.
ಅತ್ತಿಗೆ ನೀವಾದರೂ ಹೇಳಿ ಅತ್ತಿಗೆ, ಬರೀ ಬೇಳೆ ಸಾರು ಅನ್ನೋ ಯಾರು ಅತ್ತಿಗೆ ತಿಂತಾರೆ?
ಅಮ್ಮ ಬಾಣಂತಿ ಅಂದ್ಮೇಲೆ ತಿನ್ಬೇಕು, ದೊಡ್ಡವ್ರು ಹೇಳಿದ ಮಾತು ಕೇಳು, ಮಗು ಆರೋಗ್ಯವಾಗಿ ಚೆನ್ನಾಗಿರುತ್ತೆ.
ಹಂಗಾರ ಮಾಡಿ ಮುದುಕಿನ ಮನೆ ಬಿಟ್ಟು ಆಚೆಗೆ ಹಾಕ್ಬೇಕು ಫಸ್ಟು, ಎಲ್ಲ ಸರಿ ಹೋಗುತ್ತೆ. ಈ ನಮ್ಮಮ್ಮ ಬುದ್ಧಿ ಇಲ್ಲ, ನಾನು ಬಂದಿದ್ದೀನಿ ಅಂತ ಈ ಮುದುಕಿನ ಕರ್ಕೊಂಡ್ಬಂದು ಇಟ್ಕೊಂಡವಳೆ. ಥೂ, ಯಾಕ ನಾ ಬಂದೋ ಇಲ್ಲಿಗೆ, ನಮ್ಮ ಮನೆಗೆ ನಾನು ನೆಮ್ಮದಿಯಾಗಿರ್ತಿದ್ದೆ, ಏನು ಬೇಕೋ ತಿಂತಿದ್ದೆ.
ಏನೇ ಕೊಡೋಗ್ತಿದ್ಯಾ? ಹೋಗಿ ಲಕ್ಷ್ಮಿ ಒಳಗೆ ಒಂದು ಲೋಟ ನೀರು ತಾಮನ್ ಕೊಡೆ, ಒಂದೇ ಲೋಟ ಕೊಡ್ಬೇಕು ನೀರು. ಈಗ ಅಜ್ಜಿ ತಂದಿದ್ದೀನಿ. ಹಾಂ ಸಾಕಾಗ ಎಷ್ಟು ಲೋಟ ನೀರು ಉಂಡು ಅದ್ರಾಗೆ ಕೈ ತೊಳ್ಕೋಬೇಕು. ಹಾಂ ಮತ್ತೆ ಎಕ್ಸ್ಟ್ರಾ ನೀರು ಕೇಳಂಗಿಲ್ಲ, ಮಗುಗೆ ಹಾಲು ಚೆನ್ನಾಗಿರಲ್ಲ ಇಲ್ಲಾಂದ್ರೆ, ಗೊತ್ತಾಯ್ತಾ? ಮಗುಗೆ ಹಾಲು ಚೆನ್ನಾಗಿ ಬರಬೇಕು, ಚೆನ್ನಾಗಿರ್ಬೇಕು ಅಂದ್ರೆ ನೀನು ಚೆನ್ನಾಗಿ ತಿನ್ಕೊಂಡು ಚೆನ್ನಾಗಿರ್ಬೇಕು. ಹೆಂಗ್ಸು ಫಸ್ಟ್ ತಿಂದ್ಬಿಟ್ಟು ಫಸ್ಟ್ ಜರ್ಕಿನ್ ಹಾಕ ನೀನು. ನೋಡಿ ಹೆಂಗಿದ್ಯಾ ನೀನು, ನೋಡಿ ಹೆಂಗೆ ಕೂತ್ಕೊಂಡೈತೆ ಅಂದ್ಬಿಟ್ಟು. ಹಾಂ ಜರ್ಕಿನ್ ಹಾಕೊಂಡು ಬೆಚ್ಚಗಿರ್ಬೇಕು. ಸರಿ ಮಮ್ಮಿ ಹೇಳ್ಕೊಟ್ರ ನಿನಗೆ. ಲಕ್ಷ್ಮಿ ಹೂವಗಳಿಗೆ ಜರ್ಕಿನೂ ಮಫ್ಲರ್ ತರಗಮ್ಮ, ತಿಂತಾಳಷ್ಟಲ್ಲಿ. ನಾನು ಇಲ್ಲೇ ಕೂತಿರ್ತೀನಿ, ತಿನ್ಬೇಕಷ್ಟಲ್ಲಿ. ಭತ್ತ ಎಲ್ಲರಿಗೆ ಚೀಲ ತಗೊಬರಮ್ಮ ನನಗೆ. ಹ್ಞೂ ಸರಿ ಅಂತೆ ಆಯಿತು. ಮೇಲೆ ನಮ್ಮ ರಾಧನ ದೇವರೇ ಕಾಪಾಡಬೇಕು. ಸರ ಸರ ತಿಂದೇಳಿ ಯಾರು ಬರಬಾರ್ದು ತಿನ್ನಬೇಕಾದ್ರೆ, ಮತ್ತೆ ಆಮೇಲೆ ಒಟ್ಟಿಗೆ ನೋವು ಬಂದಾತು.
ಇದರಲ್ಲೇನೂ ಇಲ್ಲ ಅಜ್ಜಿ, ಹೆಂಗೆ ಅಜ್ಜಿ ತಿನ್ನಲಿ, ಉಪ್ಪಿಲ್ಲ ಖಾರ ಇಲ್ಲ.
ಸ್ವಲ್ಪ ದಿನ ತಿನ್ನು, ಒಂದು 15 ದಿನ ಆದಮೇಲೆ ಉಪ್ಪು ಖಾರ ಎಲ್ಲ ಹಾಕಿ ಸಾರು ಮಾಮೂಲಿ ಮಾಡಿ ಕೊಡ್ತೀವಿ, ತಿನ್ನಿವಂತೆ. ಈಗ ಇನ್ನು ಎಳೆ ಮಗ ಅಲ್ವಾ, ಅದಕ್ಕೆ.
ಅಯ್ಯೋ ದೇವ್ರೆ, ಹಿಂಗೆ ಅಂತ ಗೊತ್ತಿದ್ರೆ ನಾನು ಆ ಮಗುನೇ ಇರ್ತಿರ್ಲಿಲ್ಲ. ಯಾವ್ದಾರ ಮಗು ತಂದು ಸಾಕ್ಬಿಡ್ತಿದ್ದೆ ಅಂತ. ಅದಕ್ಕೆ ನಂಗೆ ತಗೊಂಡೋಗ್ರಿ ಸಾಕು, ಊಟ ಬೇಡ.
ಯಾಕಂತ ತಗೊಂಡೋಗಿ ಬಲವಂತ ಏನು ಮಾಡಬೇಡ. ಮಫ್ಲರ್ ಕೂಡ ಹಾಕೊಳ್ಳಿ. ಜರ್ಕಿನ್ನ ತೆಗಿಬಾರ್ದು ನೀನು, ಗೊತ್ತಾಯ್ತಾ? ಹಾಂ, ಮಫ್ಲರ್ ಆಗಲ್ಲ, ಬೇರೆ ತರಿಸ್ತೀನಿ. ಅಲ್ಲಿ ಗಂಟ ಬೆಚ್ಚಗಿರ್ಬೇಕು, ಗೊತ್ತಾಯ್ತಾ? ಏ ಲಕ್ಷ್ಮಿ, ಇವಳ ಕಡೆ ಒಂಚೂರು ನಿಗಾಡೆ ಹೋಗಿ, ನಾನು ಬೇರೆ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ತೀನಿ ನಾನು.
ನೋಡು, ಅತ್ತೆ ಬಂದರು ಈಗ, ಅವರೇ ಸರಿ ನಿನಗೆ ಬೊಗ್ಸೋಕ್ಕೆ. ಮುಂಚೆಯಿಂದನೇ ನಾನು ಮಾತು ಕೇಳ್ತಾ ಇರಲಿಲ್ಲ. ಸರಿಯಾಗಾಯ್ತಾ? ಇದು ಬೇಕಿತ್ತಾ ನಿನಗೆ? ಅಮ್ಮ, ನಾನು ಈ ಮನೆಗೆ ಇರಲ್ಲ. ನಾನು ಇವತ್ತು ರಾತ್ರಿಗೆ ಹೋಗ್ತೀನಿ. ನನ್ನ ಗಂಡಂಗೆ ಫೋನ್ ಮಾಡ್ಕರ್ದು ನಾನು ನಾಳೆ ಬೆಳಗ್ಗೆನೇ ಊರಿಗೆ ಹೋಗ್ತೀನಿ. ಅಯ್ಯೋ ಹೋಗಿ, ಯಾರು ಬೇಡ ಅಂದರು? ಅಲ್ಲೋದ್ರು ಅದೇ ಊಟನೇ ಹಾಕೋದು ನಿನಗೆ. ಅಲ್ಲಿನೇ ನಿಂಗೆ ಬಿರಿಯಾನಿ ಇಕ್ಕಲ್ಲ.
ಅಯ್ಯೋ ಬಿಡ್ರಿ ಅತ್ತೆ, ಇಲ್ಲ ಅದಕ್ಕೂ ಬೈಬೇಡ್ರಿ, ಜಾಸ್ತಿ ಕಟ್ನಿಟ್ ಮಾಡಬೇಡ್ರಿ. ಪಾಪ ಅವಳಿಗೂ ಬೇಜಾರಾಗುತ್ತೆ, ಆರಾಮಾಗಿರೋದಕ್ಕೆ ಬಿಡ್ರಿ. ಪಾಪ ಇದು ಎಷ್ಟು ದಿನ ಇರ್ತಾಳೆ? ಸ್ವಲ್ಪ ದಿನ ತಾನೇ, ಮತ್ತೆ ಮನೆಗೆ ಹೋಗ್ತಾಳಲ್ಲ. ಬಿಡ ಮರದ, ಯಾಕೆ ಬೇಜಾರು ಮಾಡ್ಕಂತೆ? ನಾನಿದ್ದೀನಿ.
ನಿಂಗೆ ಸಪೋರ್ಟ್ ಮಾಡಿರೋದಕ್ಕೆ ಇವಳು ಇಷ್ಟಕ್ಕೊಂದು ಕೊಬ್ಬಿರೋದು.
ಇರು, ಹೋಗೋಣ ಹೋಗು. ನಮ್ಗೆ ಅವೆಲ್ಲ ಗೊತ್ತಿಲ್ಲ, ನಮ್ಮ ಮನೆ ನಾವು ನೋಡ್ಕೊಳ್ಳೋದೇ ಹಿಂಗೆ, ಆ ಕಡೆ ಊಟ ಇಂಥದ್ದು. ಅದ ಸಮಾಧಾನ ಮಾಡ್ಕೊಳಮ್ಮ. ಒಂದೆರಡು ದಿನ ಮಗು ಸ್ವಲ್ಪ ಒಂಚೂರು ದೊಡ್ಡದಾಗಲಿ, ಒಂದು 15-20 ದಿನ ಕಳೀಲಿ, ಸರಿನಾ? ನಿಂಗೆ ಮಾಮೂಲಿಯಾಗಿ ಊಟನೇ ಕೊಡ್ತಾರೆ. ಇನ್ನೊಂದು ಸ್ವಲ್ಪ ದಿನ ಅನುಸರಿಸ್ಕೊಂಡಿರು ನೀನು. ಇನ್ನೂ ಚಿಕ್ಕ ಚಿಕ್ಕ ಹುಡುಗಿ ನೀನು, ಅರ್ಥ ಮಾಡ್ಕೋಬೇಕು. ಅವ್ರು ದೊಡ್ಡವರಲ್ವಾ, ಆ ಥರ ಮಾಡ್ತಾರೆ. ಸ್ವಲ್ಪ ಸ್ವಲ್ಪಕ್ಕೂ ಬೇಜಾರಾದರೆ ಹೆಂಗೆ?
ಆಯ್ತು, ಅದಕ್ಕೆ ನೀವು ಹೇಳ್ತೀರಾ ಅಂತ ಕೇಳ್ತೀನಿ. ನಾನು ಈ ಜರ್ಕಿನ್ ಗಿರ್ಕಿನ್ ಏನೇನು ಹಾಕ್ಕೊಳ್ಳಲ್ಲ. ನನಗೆ ಇದೆಲ್ಲ ಇಷ್ಟ ಆಗಲ್ಲ, ಇರಿಟೇಷನ್ ಆಗುತ್ತೆ. ಬಿಸಾಕಿದ್ದೀನಿ ನೋಡ್ರಿ, ನನಗೆ ಬೇಡ, ಸರಿನಾ? ಪಾಪ ನೋಡ್ಕೊಳ್ರಿ, ನಾನು ಮಲ್ಕೊಳ್ತೀನಿ. ಈ ಅಜ್ಜಿನ ರೂಮ್ನ ಕಳಿಸ್ಬೇಡ್ರಿ ಇನ್ಮೇಲೆ.
ಹ್ಞೂ ನಮ್ಮ, ಸರಿ ಆಯಿತು. ನೀನು ಏನು ಬೇಕು ಕೇಳು, ನಾನು ತಂದು ಕೊಡ್ತೀನಿ, ಸರಿನಾ? ಹಂಗೆಲ್ಲ ಇನ್ನೊಂದ್ರೆ ತಿನ್ಬೇಡ ಇನ್ನೊಂದ್ಸಲ ಹೊರಗಡೆಯಿಂದ ತಂದು.
ಆಯಿತು, ಅದಕ್ಕೆ ನೀವು ಹೇಳ್ತಾ ಇದ್ದೀರಾ ಅಂತ ಕೇಳ್ತೀನಿ ಅಷ್ಟೇ.
ಫ್ರೆಂಡ್ಸ್ ನೋಡ್ರಿ, ಬರೀ ಬುದ್ಧಿ ಹೇಳೋದೇ ಆಗೋಯ್ತು. ನಮ್ಮ ರಾಧಂಗೆ ಬಂದಾಗ್ಲಿಂದ ಬಾಣಂತನ ಹಿಂಗಿರ್ಬೇಕು ಅಂತಾನೆ ಹುಡುಗಿಗೆ ಅರ್ಥ ಆಗ್ತಾ ಇಲ್ಲ, ಹೆಂಗೆ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ನಿಮಗೆ ನಾನು ಗೊತ್ತಿದೆ, ಕಮೆಂಟಲ್ಲಿ ತಿಳಿಸಿ. ದಯವಿಟ್ಟು ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.